Su from so collection ಬಲು ಜೋರು. ಸ್ಥಳೀಯ ಕಲಾವಿದರ ಚಿತ್ರಕ್ಕೆ ಬಿದ್ದು ಬಿದ್ದು ನಕ್ಕ ಜನ. ಸ್ಯಾಂಡಲ್ವುಡ್ನ ಆಪತ್ ಬಾಂಧವನಾದ ರಾಜ್ ಬಿ ಶೆಟ್ಟಿ. ಬರೀ ರಾಜಕೀಯ, ದರ್ಶನ್, ರಮ್ಯಾ, ಆ ಸುದ್ದಿ ಈ ಸುದ್ದಿಗಳ ನಡುವೆ ಸು ಫ್ರಮ್ ಸೋ ಕನ್ನಡ ಚಿತ್ರವನ್ನ ನೋಡ್ಕೊಂಡು ಬಂದಂತಹ ಪ್ರೇಕ್ಷಕರು ಬಿಂದಾಸಾಗಿ ಕುಣಿದು ಕುಪ್ಪಳಿಸ್ತಿದ್ದಾರೆ. ಬಿಡುಗಡೆಯಾದ ಆರಂಭದ ದಿನಗಳಲ್ಲಿ ಕೆಲವೇ ಕೆಲವು ಥಿಯೇಟರ್ಗಳಲ್ಲಿ ಬಿಡುಗಡೆಯಾದಂತಹ ಈ ಸು ಫ್ರಮ್ ಸೋ ಕನ್ನಡ ಚಲನಚಿತ್ರ ದಿನದಿಂದ ದಿನಕ್ಕೆ ಚಿತ್ರದ ಗಳಿಕೆಯಲ್ಲಿ ಭಾರಿ ಏರಿಕೆಯಾಗಿದೆ. ಕರ್ನಾಟಕದಲ್ಲಿ ಈ ಸಿನಿಮಾ ಈಗಾಗಲೇ ಹದಿನೈದು ಕೋಟಿ ರೂಪಾಯಿಗೂ ಹೆಚ್ಚು ಗಳಿಕೆಯನ್ನ ಮಾಡಿದೆ. ಚಿತ್ರದಲ್ಲಿ ಬಹುತೇಕ ಎಲ್ಲರೂ ಕೂಡ ಸ್ಥಳೀಯ ಕಲಾವಿದರು. ಚಿತ್ರದ ನಿರ್ದೇಶನ ಮಾಡಿದ್ದಾರೆ ಜೆ ಪಿ ತುಮಿನಾಡ್ ಹಾಗೂ ನಿರ್ಮಾಪಕರು ರಾಜ್ ಬಿ ಶೆಟ್ಟಿ. ಕನ್ನಡದಲ್ಲಿ ಸೂಪರ್ ಹಿಟ್ ಆಗ್ತಿದ್ದಂತೆ ಸು ಫ್ರಮ್ ಸೋ ಮಲಯಾಳಂನಲ್ಲಿ ಕೂಡ ಬಿಡುಗಡೆಯಾಗಲು ಸಿದ್ಧವಾಗ್ತಿದೆ. ತೆಲುಗು ಡಬ್ಬಿಂಗ್ ಹಕ್ಕುಗಳಿಗೆ ಹಲವು ನಿರ್ಮಾಣ ಸಂಸ್ಥೆಗಳು ಈಗಾಗಲೇ ಸ್ಪರ್ಧೆಯನ್ನು ಕೊಟ್ಟಿವೆ. ಚಿತ್ರದ ಯಶಸ್ಸು ವಾರದ ದಿನಗಳಲ್ಲೂ ಕೂಡ ಮುಂದುವರೆದಿದೆ. ಒ ಟಿ ಟಿ ಮತ್ತು ಸ್ಯಾಟಲೈಟ್ ಹಕ್ಕುಗಳಿಗೆ ಇನ್ನೂ ಕೂಡ ಮಾತುಕತೆ ನಡೀತಾ ಇದೆ. ಈ ವಾರ ಸು ಫ್ರಮ್ ಸೋ ಮಲಯಾಳಂ ಭಾಷೆಗಳಲ್ಲಿ ಬಿಡುಗಡೆಯಾಗಲಿದೆ. ಖ್ಯಾತ ಮಲಯಾಳಂ ನಟ ಹೀರೋ ದುಲ್ಕರ್ ಸಲ್ಮಾನ್ ಅವರು ಈ ಚಿತ್ರದ ಹಕ್ಕನ್ನು ಪಡೆದಿದ್ದು, ಕೇರಳದಲ್ಲಿ ಅವರು ಇದನ್ನು ಬಿಡುಗಡೆ ಮಾಡ್ತಿದ್ದಾರೆ. ಈ ಮೂಲಕ ಮಲಯಾಳಂ ಪ್ರೇಕ್ಷಕರನ್ನು ಕೂಡ ರಂಜಿಸಲು ಸಿದ್ಧವಾಗಿದೆ ಸು ಫ್ರಮ್ ಸೋ. ಚಿತ್ರದಲ್ಲಿ ದೊಡ್ಡ ದೊಡ್ಡ ಸ್ಟಾರ್ ನಟರು ಕೂಡ ಇಲ್ಲ, ನಟಿಯೂ ಕೂಡ ಇಲ್ಲ. ಬಿಂದಾಸಾಗಿ ಸ್ಟೆಪ್ ಹಾಕುವ ಯಾವುದೇ ಬಳುಕುವ ಬಳ್ಳಿ ಕೂಡ ಇಲ್ಲ. ಆದರೂ ಈ ಸಿನಿಮಾ ಗೆದ್ದಿದ್ದು ಹೇಗೆ? ಕನ್ನಡದಲ್ಲಿ ಪೂರ್ಣ ಪ್ರಮಾಣದ ಹಾಸ್ಯಭರಿತ ಸಿನಿಮಾ ತೆರೆ ಕಾಣೋದು ಇತ್ತೀಚೆಗೆ ಅಪರೂಪ. ಚಿತ್ರದ ಪೋಸ್ಟರ್ ಬಿಡುಗಡೆಯಾದಾಗ ಪ್ರೇಕ್ಷಕರು ಸು ಫ್ರಮ್ ಸೋ ಅಂದ್ರೆ ಏನು ಅಂತಾನೆ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ರು. ಸು ಅಂದ್ರೇನು, ಸೋ ಅಂದ್ರೇನು, ಫ್ರಮ್ ಅಂದ್ರೆ ಎಲ್ಲಿಂದ ಅಂತ ತಲೆ ಕೆಡ್ಸ್ಕೊಂಡಿದ್ದ ಜನಗಳಿಗೆ ಸಿಕ್ಕಿದ ಉತ್ತರ ಸುಲೋಚನಾ ಫ್ರಮ್ ಸೋಮೇಶ್ವರ. ಹಾಸ್ಯದೊಂದಿಗೆ ತುಸು ಹಾರರ್ ಮಿಶ್ರಣವಾದ ಭರ್ಜರಿ ಮನರಂಜನೆಯ ಈ ಸಿನಿಮಾ ಸು ಫ್ರಮ್ ಸೋ. ಒಂದು ವಟಾರ, ಅದರೊಳಗೊಂದು ಕತೆ, ಆ ಕತೆಯುದ್ದಕ್ಕೂ ಹಾಸ್ಯಭರಿತ ಸಂಭಾಷಣೆ, ಸಂಭಾಷಣೆಗೆ ತಕ್ಕ ಪಾತ್ರದ ಹಾವ ಭಾವಗಳು, ಕ್ಲೈಮ್ಯಾಕ್ಸ್, ಭಾವನಾತ್ಮಕ ಸ್ಪರ್ಶ. ಇದು ತುಳು ನಾಟಕಗಳ ಜೀವಾಳ. ಇಂತಹ ರಂಗಭೂಮಿಯಲ್ಲಿ ಪಳಗಿರುವ ಜೆ ಪಿ ತೂಮಿನಾಡ್ರವರು ಸಿನಿಮಾವನ್ನ ನಿರ್ದೇಶನ ಮಾಡಿ ಯಶಸ್ವಿಯಾಗಿ ಗೆದ್ದು ಬೀಗಿದ್ದಾರೆ. ಒಂದು ಊರಿನೊಳಗೆ ನಡೆಯುವ ಕಥೆಯಾಗಿದ್ದು ನೋಡುಗರನ್ನ ಈ ಊರಿನ ಭಾಗವಾಗಿ ನಕ್ಕು ನಗಿಸೋದಂತೂ ಪಕ್ಕ. ಮರಳೂರು ಅಂತ ಕರಾವಳಿಯ ಒಂದು ಊರು. ಊರಿನಲ್ಲಿ ಮೇಸ್ತ್ರಿಯಾಗಿರುವ ರವಿಯಣ್ಣ ಎಲ್ಲರಿಗೂ ಅಚ್ಚುಮೆಚ್ಚು. ರವಿಯಣ್ಣನ ಮಾತೆ ವೇದ ವಾಕ್ಯ ಆಗಿರುತ್ತೆ. ಅದೇ ಊರಿನಲ್ಲಿ ಪೇಂಟರ್ ಆಗಿ ಕೆಲಸ ಮಾಡ್ತಿದ್ದಂತಹ ಅಶೋಕನಿಗೆ ಊರಿನ ಹುಡುಗಿಯೊಬ್ಳು ಮೇಲೆ ಕಣ್ಣಿನಲ್ಲೇ ಪ್ರೀತಿಯಾಗತ್ತೆ. ರವಿಯಣ್ಣನನ್ನ ಕಂಡ್ರೆ ಅಶೋಕನಿಗೆ ಅಷ್ಟಕ್ಕಷ್ಟೇ. ಊರಿನಲ್ಲಿ ಮದುವೆ ನಡೀತಿದ್ರು ಕೂಡ, ತಿಥಿಯಾದ್ರೂ ಕೂಡ ರವಿಯಣ್ಣನ ಸಲಹೆ ಸೂಚನೆಗಳು ಎಲ್ರಿಗೂ ಬೇಕೇ ಬೇಕು. ಊರಿನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗೋದೇ ರವಿಯಣ್ಣನಿಂದ. ಈತ ಮೇಲ್ನೋಟಕ್ಕೆ ಧೈರ್ಯಶಾಲಿ. ಇಂತಹ ರವಿಯಣ್ಣನಿಗೂ ಬಗೆಹರಿಸಲಾಗದ ಸಮಸ್ಯೆಯೊಂದು ಎದುರಾದಾಗ ಏನಾಗುತ್ತೆ ಅನ್ನೋದೇ ಸಿನಿಮಾದ ಕತೆ. ಸುಲೋಚನಾಳ ಆಟ ಪ್ರಾರಂಭವಾಗುತ್ತದೆ. ಕರುಣಾಕರ ಗುರೂಜಿಯವರ ಆಗಮನವೂ ಕೂಡ ಆಗುತ್ತದೆ. ಇದೇ ಈ ಚಿತ್ರದ ಟರ್ನಿಂಗ್ ಪಾಯಿಂಟ್. ಥಿಯೇಟರ್ಗೆ ಬಂದ ಪ್ರೇಕ್ಷಕರನ್ನ ನಕ್ಕಿ ನಗಿಸೋದೇ ಈ ಚಿತ್ರದ ಉದ್ದೇಶವಾಗಿದೆ ಅಂತ ಕಾಣುತ್ತೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು ಸಿನಿಮಾದ ವಾತಾವರಣವನ್ನ ನೆನಪಿಸುವಂತಹ ಈ ಸಿನಿಮಾ ಕರಾವಳಿಯ ಮಣ್ಣಿನ ಸೊಬಗಿನಿಂದ ಕೂಡಿದೆ.
ಕರಾವಳಿಯ ನೋಟ, ಸಂಸ್ಕೃತಿ, ಆಚರಣೆ, ವೇಷ ಭೂಷಣ ಎಲ್ಲವೂ ಕೂಡ ಒಳಗೊಂಡಿದೆ. ಅವುಗಳಿಗೆ ಭರಪೂರ ಹಾಸ್ಯ ಸಂಭಾಷಣೆಗಳನ್ನು ಜೋಡಿಸಿ ಹೆಣೆದಿರುವ ಅತ್ಯದ್ಭುತ ಕತೆ. ಇನ್ನು ಈ ಚಿತ್ರದ ಹೈಲೈಟ್ ಭಾವ. ಚಿತ್ರದುದ್ದಕ್ಕೂ ಗುರೂಜಿ ಮತ್ತು ಭಾವನ ಹೈಫೈ ದೃಶ್ಯ ಇಡೀ ಸಿನಿಮಾದ ಹೈಲೈಟ್ಸ್. ಗುರೂಜಿ ಪಾತ್ರದ ಗತ್ತು ಗಮ್ಮತ್ತು ತೆರೆಯಲ್ಲೇ ನೀವು ನೋಡಿ ಆನಂದಿಸಬೇಕು. ವೀಕೆಂಡಲ್ಲಿ ಸಾಮಾನ್ಯವಾಗಿ ಚಿತ್ರಮಂದಿರಕ್ಕೆ ಜನ ಬರೋದು ಹೆಚ್ಚು. ಆದರೆ ಸೋಮವಾರವೂ ಕೂಡ ಭಾನುವಾರದಷ್ಟೇ ಅತ್ಯಧಿಕ ಗಳಿಕೆಯನ್ನ ಮಾಡಿದೆ ಸು ಫ್ರಮ್ ಸೋ ಕಲೆಕ್ಷನ್. ಇನ್ನು ಸಿನಿಮಾದ ಗಳಿಕೆಯಲ್ಲಿ ಏರಿಕೆ ಕಾಣಲು ಚಿತ್ರದ ಶೋಗಳ ಸಂಖ್ಯೆ ಹೆಚ್ಚಾಗಿರುವುದೇ ಕಾರಣ. ಭಾನುವಾರದವರೆಗೆ ಎಕ್ಕ ಹಾಗೂ ಜೂನಿಯರ್ ಸಿನಿಮಾಗಳು ಪ್ರದರ್ಶನ ಕಾಣ್ತಾ ಇದ್ವು. ಅದರ ಬದಲು ಈಗ ಸು ಫ್ರಮ್ ಸೋ ಸಿನಿಮಾ ಪ್ರದರ್ಶನಕ್ಕೆ ರೆಡಿಯಾಗ್ತಿದೆ. ವಾರದ ದಿನ ಇಷ್ಟು ಗಳಿಕೆ ಆಗಲು ಇದು ಕೂಡ ಒಂದು ಕಾರಣ. ಯಾವುದೇ ಪ್ರಚಾರದ ಗಿಮಿಕ್ಕಿಲ್ಲ, ದೊಡ್ಡ ದೊಡ್ಡ ಸ್ಟಾರ್ ನಟರು ಕೂಡ ಇಲ್ಲ. ಜನರ ಬಾಯಿಂದ ಬಾಯಿಗೆ ಪ್ರಚಾರವಾಗ್ತಾ ಇರುವ ಈ ಚಿತ್ರ ನಿರ್ಮಾಪಕ ರಾಜ್ ಬಿ ಶೆಟ್ಟಿ ಗೆದ್ದು ಬೀಗುವಂತೆ ಮಾಡಿದೆ. ಕಳೆದ ನಾಲ್ಕೈದು ತಿಂಗಳಿನಿಂದ ನಿಂತ ನೀರಾಗಿರುವ ಸ್ಯಾಂಡಲ್ವುಡ್ಗೆ ಒಂದು ಒಳ್ಳೆ ಅದ್ಭುತವಾದಂತಹ ಮನೋರಂಜನಾ ಚಿತ್ರವನ್ನ ಕೊಟ್ಟಿದ್ದಾರೆ ರಾಜ್ ಬಿ ಶೆಟ್ಟಿರವರು. ಕನ್ನಡ ಚಿತ್ರರಂಗಕ್ಕೆ ಆಪತ್ತು ಬಂದಾಗೆಲ್ಲ ಆಪತ್ ಬಾಂಧವನಂತೆ ನಿಲ್ಲೋದೇ ಈ ರಾಜ್ ಬಿ ಶೆಟ್ಟಿ ಅಂತಿದ್ದಾರೆ ಕನ್ನಡದ ಸಿನಿ ರಸಿಕರು. ಸಾಮಾನ್ಯವಾಗಿ ಹೊಡಿ ಬಡಿ ಲವ್ ಚಿತ್ರಗಳಿಗೆ ಇಷ್ಟಪಡ್ತಿದ್ದಂತಹ ಯುವ ಸಮೂಹ ಈ ಚಿತ್ರವನ್ನ ನೋಡಲು ಥಿಯೇಟರ್ನತ್ತ ನುಗ್ಗ್ತಾ ಇದ್ದಾರೆ. ಎಲ್ಲ ಟೆನ್ಷನ್ ಬದಿಗಿಟ್ಟು ಮನಸ್ಫೂರ್ತಿಯಾಗಿ ನಕ್ಕು ನಲಿಬೇಕು ಅಂತ ನೀವು ಅನ್ಕೊಂಡಿದ್ರೆ ಈ ಚಿತ್ರ ನಿಮಗಾಗಿ.